ಕೇಳ ನಾಗೇಶಿ.
ಏ ನೀ ಕೇಳಿದೆಲ್ಲ ನಾ ಹೇಳುವೆ ಪೋಲ, ಒಪ್ಪಿಲೆ ಕೇಳ ನಾಗೇಶಿಯ, ಒಪ್ಪಿಲೆ ಕೇಳ ನಾಗೇಶಿ. ಆ
ಏನೇ ಕೇಳಿದಲ್ಲ ಹೇಳುವೆ ಕುಲ್ಲ, ಒಪ್ಪಿಲೆ ಕೇಳ ನಾಗೇಶಿ, ಒಪ್ಪಿಲೆ ಕೇಳ ನಾಗೇಶಿ.
ಏ ನಾ ಕೇಳಿದೆಲ್ಲ ಹೇಳುವೆ ಪೋಲ, ಒಪ್ಪಿಲೆ ಕೇಳ ನಾಗೇಶಿಯ, ಒಪ್ಪಿಲೆ ಕೇಳ ನಾಗೇಶಿ. ಆ
ರೇಣುಕನ ಮೊದಲಿನ ಹೆಸರೇನಿತ್ತ?
ರೇಣುಕಾನ ಮೊದಲೇನ ಹೆಸರ ಏನೇನ ಅಂತ ಕೇಳ್ತಾಳ.
ರೇಣುಕ ಮೊದಲ ಶಿವಾಯೇನೆ ಮನ್ಮಥ ಸೋಶಿನಿ. ಕೇಳ್ಕೊಂಡ್ ಯಾತಗ ಬರ್ಕೋ.
ಹೌದ್ ಹೌದ್ರಿ.
ರೇಣುಕ ಮೊದಲ ಶಿವಾಯೇನೆ ಮನ್ಮಥ ಸೋಶಿನಿ.
ಶಿವಾಯಿನಿ ಮನ್ಮಥ ಆ
ಏ ಮಹಾಭಾರತ ಕನ್ನ ನೋಡ.
ಲೋಕ ಪುರಾಣ
ಬಾಣ ಶಾರದ ಬಾನು ಸರಾಮಣ ಬಾನು, ನಾ ಶಾರದ ಬಾನು ಪರಶುರಾಮನ ಬಾನು, ಎನ್ನ ಮಗಳ ಹೆಸರ ಹೇಳಾಕ ಹೇಸಿ.
ಪರಶುರಾಮನ ಬಾಣ ಪರಶುರಾಮನ ಬಾನು ಹೇಳಾಕ ಕಾಶಿ ಹೇಳಿದೆಲ್ಲ ನಾ ಹೇಳುವೆ ಪೋಲ, ಒಪ್ಪಿಲೆ ಕೇಳ ನಾಗೇಶಿಯ, ಒಪ್ಪಿಲೆ ಕೇಳ ನಾಗೇಶಿ. ಆ
ಏ ವಿಚಿತ್ರ ಪ್ರಾಣಿಯ ತಂದು ಹೆಸರ ಹೇಳತೇವಂದು,
ತಂದು ಹೆಸರು ಹೇಳತೆ ಎಂದು
ವಿಚಿತ್ರ ಪ್ರಾಣಿಯ ತಂದು ಹೆಸರ ಹೇಳತೇವಂದು, ವಿಕ್ರಮ ತಾಳಂತ ಪಕ್ಷಿಯ ಹೆಸರ,
ನೀಯ ತಂದು ಹೆಸರ ಹೇಳತೆ ಎಂದು ವಿಕ್ರಮ ತಾಳಂತ ಪಕ್ಷಿಯ ಹೆಸರ,
ವಿಕ್ರಮ ತಾಳಂತ ಪಕ್ಷಿಯ ಹೆಸರ.
ಪಕ್ಷಿಯ ಹೆಸರ
ಹಿಂಗತಿ ಸಾರ ಉಳಿತೇನ ಕಸರ, ಗತಿ ಸಾರ ಉಳಿತೇನ ಕಸರ, ಮಹಾಗ್ರಂಥದಾಗ ಬರದಿಟ್ಟ.
ತಿಳಿತೇನ ಕಸರ, ಹೆಂಗತಿ ಸಾರ ತಿಳಿತೇನ ಕಸರ ಬರದೆ ತಾರ ನೀ ಕೇಳಿದಲ್ಲ ನಾ ಹೇಳುವೆ ಪೋಲ, ಒಪ್ಪಿಲೆ ಕೇಳ ನಾಗೇಶಿಯ, ಒಪ್ಪಿಲೆ ಕೇಳ ನಾಗೇಶಿ. ಆ
ಈ ರಾಮದೇವರ ಸೇತು ಕಟ್ಟಬೇಕಾದ್ರೆ ಎಷ್ಟು ದಿತ್ತು, ಎಷ್ಟು ಹಗಲಿತ್ತು ಹೇಳ್ತಾರೆ ಇವ್ರ, ಕೇಳ್ತಾರ.
ಎಷ್ಟು ಉದ್ದಿತ್ತು ಎಷ್ಟು ಅಗಲಿತ್ತು ಅಂತ ಕೇಳ್ತಾರ. ಹೆಂಗಂಗ ಐತೆ ಅಲ್ಲಿ ಕೇಳ್ತಾರ.
ನಮಗೆ ಹೇಳ್ಬೇಕಾಗಿತ್ತಮ್ಮ ಈಗ.
ಹೌದು, ಹೆಂಗಂಗ ಆಗೈತಿ?
ಏ ರಾಮಸೈನ ಸೇತು ಕಟ್ಟಿ ನಾಲ್ಕ
ಶೀತಾಗಾಗಿ ಏನ್ ಮಾಡ್ಯಾರ ಅಲ್ಲಿ?
ಏ ತಪ್ಕೊಂಡ್ರ
ಹೌದೌದು, ನಡೀಲಿಪ್ಪ ಮಾಸ್ತರ.
ಏ ರಾಮಸೈನ ಸೇತು ಕಟ್ಟಿ ನಾಲ್ಕ ನೂರ ಹರದಾರಿ ಉದ್ದ ಮುಟ್ಟಿ.
ಕಟ್ಟೆ ಉದ್ದ ಮುಟ್ಟಿ ಏನೇನಾಗೈತೆ ಅಲ್ಲಿ?
ಕೇಳು ಹುಡುಗಿ, ರಾಮಸೈನ ಸೇತು ಕಟ್ಟಿ ನಾಲ್ಕು ನೂರ ಹರದಾರಿ ಉದ್ದ ಮುಟ್ಟಿ
ಹೌದು ಹೌದಲ್ಲ, ನಾಲ್ಕು ನೂರು ಹರನಾರಿ ಉದ್ದ ಮುಟ್ಟಿ
ನಾಲ್ವತ್ತ ಹರದಾರಿ ಆಗಲಿತ್ತ ಗಟ್ಟೆ.
ಆಗಲೇ ಬೇಟೆ. ಎಷ್ಟ್ ಆಗಲೈತಿ ಮಾಸ್ತರ?
ಎಷ್ಟಾಗಲ್ಲ ಅಂದ್ರೆ ನಾಲ್ಕು ನೂರು ಹರದಾರಿ ಉದ್ದ ಮುಟ್ಟಿ ನಾಲ್ವತ್ತು ಹರದಾರಿ ಆಗಲಿತ್ತ ಗಟ್ಟಿ.
ಹೌದು ಹೌದು, ಆಗಲ್ಲ ಐತಿ. ಹೌದು ಹೌದ್ರಿ ಮಾಸ್ತರ.
ಯಾ ಗೌಡ್ಯ ಕಟ್ಟ್ಯಾನ?
ಯಾ ಗೌಡ್ಯ ಕಟ್ಟಾನ ಅಂತ ಕೇಳ್ತಾಳ.
ಕಟ್ಟಿದಾನ ಗೌಡ್ರನ ಹೆಸರು ಬೇಕಂತ ಗೌಡ್ಯನ ಹೆಸರು.
ಬೇಕಾಗೈತಿ ಬೇಕಾಗೈತಿ ಈಕಿಗೆ.
ಆ ಲಿಂಗ ಎಂಬು ಗೌಡ್ಯ ಹುಟ್ಟಿ, ಲಿಂಗ ಎಂಬು ಗೌಳ ಗೌಡ್ಯ ಹುಟ್ಟಿ, ನಳ ನೆಳ ಎಂಬು ಕಲ್ಲ ಹೊಟ್ಟೆ
ಹೌದ್ ಹೌದ್ರಿ. ಕಲ್ಲ ಹೊಟ್ಟೆ ಲಿಂಗ ಎಂಬು ಗೌಡ ಹೊಟ್ಟೆ, ನಳ ನೆಲ ಎಂಬು ಕಲ್ಲ ಹೊಟ್ಟೆ
ಹುಟ್ಟಿ, ನಳ ನೆಳ ಎಂಬು ಕಲ್ಲ ಹೊಟ್ಟೆ, ಹರಿ ಬೀಜ ಹಿಡದ ಬರದಿಟ್ಟಾರ ಬೇಷ.
ಎತ್ತಾರ ಬೇಷೆ ನೀ ಕೇಳಿದಲ್ಲ ನಾ ಹೇಳುವೆ ಒಪ್ಪಿಲೆ ಕೇಳ ನಾಗೇಶಿಯ, ಒಪ್ಪಿಲೆ ಕೇಳ ನಾಗೇಶಿ. ಆ
ಏನೇ ಕೇಳಿದಲ್ಲ ಹೇಳುವೆ ಕುಲ್ಲ, ಒಪ್ಪಿಲೆ ಕೇಳ ನಾಗೇಶಿಯ, ಒಪ್ಪಿಲೆ ಕೇಳ ನಾಗೇಶಿ.
ಏ ನೀ ಕೇಳಿದಲ್ಲ ನಾ ಹೇಳುವೆ ಒಪ್ಪಿಲೆ ಕೇಳ ನಾಗೇಶಿಯ, ಒಪ್ಪಿಲೆ ಕೇಳ ನಾಗೇಶಿ. ಆ
ಸುಖಮುನಿ ದ್ರೋಣರ ಕಾಂಡವನದಾಗ ಹುಟ್ಟಿದಾರ.
ಹುಟ್ಟಿದಾರ ಎಲ್ಲಿ ಹುಟ್ಟ್ಯಾರಪ್ಪ?
ಸುಖಮುನಿ ದ್ರೋಣರ ಕಾಂಡವನದಾಗ ಹುಟ್ಟಿದಾರ.
ಕಾಂಡವನ ವನದಾಗ ಹುಟ್ಟಿದಾರ.
ವಿಕ್ರಮಾಯ ತಾಳಂತ ಪಕ್ಷಿಯ ಹೆಸರ, ಹಿಂಗತಿ ಸಾರ ಉಳಿತೇನ ಕಸರ, ಹಿಂಗತಿ ಸಾರ ಉಳಿತೇನ ಕಸರ, ಮಹಾಗ್ರಂಥದಾಗ ಬರದಿಟ್ಟ
ಸಾರ ತಿಳಿತೇನ ಕಸರ, ಹಿಂಗತೆ ಸಾರ ತಿಳಿತೇನ ಕಸರ, ಬರದೆ ತಾರ ಬೇಷಿ ನೀ ಕೇಳಿದಲ್ಲ ನಾ ಹೇಳುವೆ ಕೋಲ, ಒಪ್ಪಿಲೆ ಕೇಳ ನಾಗೇಶಿಯ, ಒಪ್ಪಿಲೆ ಕೇಳ ನಾಗೇಶಿಯ.
ಏ ದೇಶದೊಳ ನಗಟನ ಮುಕ್ತುಂಬ ಸಾಹೇಬ ನೆನದಾನ ಶರಣ, ಬಾಗಿ ಶಂಕರ ಹಿಡದ ಆತನ ಚರಣ.
ತುಂಬ ಶರಣ ಚರಣ
ಏ ಬಾಗಿ ಶಂಕರ ಹಿಡದ ಆತನ ಚರಣ,
ಗುರುವಿನ ಚರಣ
ಹರದೇಶಿ ವರಣ ಮಾಡಿದ ವರಣ, ಹರುದೇಶಿ ತರುಣ ಮಾಡಿದ ವರಣ, ನಾಗೇಶಿ ಕ್ಯಾಲಿ ಮುರದ ಮಾಡಿಟ್ಟಾರ ಬೇಶಿ.
ಈ ಹರದೇಶಿ ತರುಣ ಮಾಡಿದ ವರುಣ ಎತ್ತಾರ ಬೇಷಿ ನೀ ಕೇಳಿದಲ್ಲ ನಾ ಹೇಳುವೆ ಕೋಲ, ಒಪ್ಪಿಲೆ ಕೇಳ ನಾಗೇಶ, ಒಪ್ಪಿಲೆ ಕೇಳ ನಾಗೇಶ.
ಹುಡುಗಿನೇ ಕೇಳಿದಲ್ಲ. ಏ.